ಎಲ್ಲರಿಗೂ ನಮಸ್ಕಾರ. Ranjita ಕಿಚನ್ಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ನಾನು ಇವತ್ತು ಜೀರಾ ರೈಸ್ ಮಾಡಾಕತ್ತೀನಿ ನೋಡಿರಿ. ಉತ್ತರ ಕರ್ನಾಟಕದ ಬಿಜಾಪುರ ಜೀರಾ ರೈಸ್ ಮಾಡಾಕತ್ತೀನಿ ನೋಡಿರಿ. ನಾನು ಜಾಸ್ತಿ ಜೀರಿಗೆ 2 ಸ್ಪೂನ್ ಹಾಕಷ್ಟು ಜೀರಿಗೆ ತೊಗೊಂಡಿನಿ ನೋಡಿರಿ. ಜೀರಾ ರೈಸಕ್ಕೆ ಸ್ವಲ್ಪ ಜೀರಿಗೆ ತೊಗೋಬೇಕು ಜಾಸ್ತಿ. ಪತ್ರಿ 4ರಿಂದ 5 ಪತ್ರಿ ತೊಗೊಂಡಿನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎಣ್ಣೆ ತೊಗೊಂಡಿನಿ ನೋಡಿರಿ. 2 ಸ್ಪೂನ್ ಆಗಷ್ಟು ಎಣ್ಣೆ ತೊಗೊಂಡಿನಿ. ಒಂದು 4 ಹಸಿಮೆಣ್ಸಿನ್ಕಾಯಿ ತೊಗೊಂಡ್ರಿ. ಚಕ್ಕಿ, ಲವಂಗ, ಮೆಣ್ಸಿನ್ಕಾಳು ತೊಗೊಂಡಿನಿ ರೀ. ಎರಡೆರಡು ತೊಗೊಂಡಿನಿ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿನಿ ನೋಡಿರಿ. ನಾನು ಸ್ವಲ್ಪ ಜಾಸ್ತಿ ಎಣ್ಣೆ ತೊಗೊಂಡಿನಿ ರೀ. 2 ಸ್ಪೂನ್ ಆಗಷ್ಟು ಎಣ್ಣೆ ಜಾಸ್ತಿ ತೊಗೊಂಡಿನಿ ರೀ. ಮತ್ತು ನೀವು ಈರುಳ್ಳಿನೇ ಇತ್ತಂದ್ರೆ ಈರುಳ್ಳಿ ಹಾಕೋರಿ. ನಾ ವಿಡಿಯೋದಾಗ ತೋರಿಸ್ಲಿಲ್ಲ, ಈರುಳ್ಳಿ ಅದಾವನ್ನ ಹಾಕ್ಕೊಂಡು ನಾನು ಒಗ್ಗರಣೆಗೆ ಈರುಳ್ಳಿ ಇದು ಮಾಡೀನಿ. 1 ಗ್ಲಾಸ್ ಆಗಷ್ಟು ಅಕ್ಕಿ ಸ್ವಚ್ಛಂಗೆ ತೊಳ್ಕೊಂಬಂದು ನೆನೆ ಹಾಕೊಂಡು ಇಟ್ಕೊಂಡೀನಿ ರೀ. ಅರ್ಧ ಗಂಟೆನೇ ನೆನೆ ಹಾಕೋಬೇಕು ರೀ ಅಕ್ಕಿ. ಈಗ ಗ್ಯಾಸ್ ಹಚ್ಕೊಳ್ಳೋಣ ರೀ. ಈಗ ಒಲೆ ಹಚ್ಕೊಂಡು ಕುಕ್ಕರ್ ಇಟ್ಟು ಎಣ್ಣೆ ಹಾಕಿ ನೋಡಿರಿ. ಎಣ್ಣೆ ಹಾಕ್ಬೇಕು, ಜೀರಿಗೆ ಹಾಕಿ ನೋಡಿರಿ. ಜೀರಿಗೆ ಹುರ್ಕೊಳ್ಳೋಣ. ಈಗ ಉದ್ದು ಉದ್ದಾಗಿ ಕಟ್ ಮಾಡ್ಕೊಂಡಿದ್ದ ಈರುಳ್ಳಿ ಹಾಕೊಳ್ಳೋಣ ರೀ. ನೋಡಿರಿ, ಈರುಳ್ಳಿ ಹುರಿಯೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ ಮತ್ತು ಪತ್ರಿ, ಲವಂಗ, ಚಕ್ಕಿ, ಮೆಣಸಿನ್ಕಾಯಿ ಹಾಕಿ ಹುರ್ಕೊಳ್ಳೋಣ ರೀ. ಇದಕ್ಕೇನು ಮಸಾಲೆ ಜಾಸ್ತಿ ಹತ್ತಂಗಿಲ್ಲ ರೀ, ಇಷ್ಟೇ ಹತ್ತಾವು. ಈಗ ಅಕ್ಕಿನೂ ಹುರ್ಕೊಳ್ಳೋಣ ರೀ. ನೀವು ತುಪ್ಪ ಆಯ್ತಂದ್ರೆ ತುಪ್ಪ ಯೂಸ್ ಮಾಡಿರಿ. ಏಲಕ್ಕಿ ತುಪ್ಪ ಅಂದ್ರೆ ಚೆನ್ನಾಗತ್ತೈತಿ. ಏಲಕ್ಕಿ ಯೂಸ್ ಮಾಡಿರಿ. ವಿಡಿಯೋದಾಗ ತೋರಿಸ್ಲಿಲ್ಲ, ಏಲಕ್ಕಿನೂ ಹಾಕಿ ನಾನು. ಈಗ 5-6 ನಿಮಿಷ ಹುರ್ಕೋಬೇಕ್ರಿ ಅಕ್ಕಿ. ಹುರ್ಕೊಳ್ಳೋದ್ರಿಂದ ಉದುರು ಆಗ್ತೈತ್ರಿ. ಯಾವ ಗ್ಲಾಸ್ಲೆ ನೀರು ತೊಂದಿರ್ತಿ ಅಕ್ಕಿ ತೊಂದಿರ್ತೀರಿ ನೋಡಿರಿ, ಆ ಗ್ಲಾಸಲ್ಲೇ ಅಕ್ಕಿ ನೀರು ತೋರಿ. 1.5 ಗ್ಲಾಸ್ ನೀರು ಹಾಕೋರಿ. ಈಗ 3 ಸಿಟಿ ಮಾಡೋಣ್ರಿ ನಾವು. ಸಿಟಿ ಆಯಿತು. ಈಗ ನೋಡಿರಿ, ಓಪನ್ ಮಾಡಿ ತೋರ್ಸ್ಲಾಕತ್ತೀನಿ ನೋಡಿರಿ. ಎಷ್ಟು ಚಂದ ಆಗೈತಿ, ಮಸ್ತ್ ಆಗೈತಿ, ಘಮ ಮಸ್ತ್ ಬರತೈತಿ ನೋಡಿರಿ. ಈ ಥರ ಉದುರು ಉದುರು ಆಗ್ತೈತಿ ನೋಡಿರಿ. ಈ ಥರ ಆಗೈತಿ ನೋಡಿರಿ, ಉದುರು ಉದುರು ಮಸ್ತ್ ಹತ್ತೈತ್ರಿ ಜೀರಾ ರೈಸ. ಮದುವೆ ಟೈಮ್ದಾಗ ಮಾಡ್ತಾರೆ, ಮತ್ತು ಏನ್ರ ಫಂಕ್ಷನ್ ಇದ್ರೂ ಮಾಡ್ತಾರೆ ನಮ್ಮ ಕಡೆ ಉತ್ತರ ಕರ್ನಾಟಕ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.